ಕಲಬುರಗಿ ನಗರದಲ್ಲಿ ಖಾಸಗಿ ಶಾಲೆಗಳ ವಾಹನಗಳ ಶಾಲೆಯ ವಾಹನ ಸರಣಿ ಅಪಘಾತಗಳು ಹೆಚ್ಚಾಗ್ತಾ ಇದೆ. ನಗರದಲ್ಲಿ ಒಂದೇ ವರ್ಷದಲ್ಲಿ ಸುಮಾರು ಅಪಘಾತಗಳು ಆಗಿರುವುದು ತಮ್ಮ ಗಮನಕ್ಕೂ ಕೂಡ ಇರ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣಗಳೆಂದರೆ ಶಾಲೆಯ ಆಡಳಿತ ಮಂಡಳಿ ಹಾಗೂ ಶಾಲೆಯ ಮುಖ್ಯ ಗುರುಗಳ ವಾಹನ ಚಾಲಕರಿಗೆ ಇಂತಿಷ್ಟು ಸಮಯದಲ್ಲಿ ಮಕ್ಕಳನ್ನ ಶಾಲೆಗೆ ಕರೆತರಬೇಕು ಮತ್ತು ಇಂತಿಷ್ಟು ಸಮಯದಲ್ಲಿ ಶಾಲೆ ಮುಗಿದ ನಂತರ ಮಕ್ಕಳಿಗೆ ಮನೆ ಬಿಟ್ಟು ವಾಹನಗಳನ್ನು ಶಾಲೆಯಲ್ಲಿ ನಿಲ್ಲಿಸಬೇಕೆಂದು ಒತ್ತಡ ಹೇರ್ತಾ ಇರುವುದರಿಂದ ವಾಹನ ಚಾಲಕರು ಅವಸರ ಅವಸರವಾಗಿ ವಾಹನ ಚಲಾಯಿಸುವುದರಿಂದ ಅಪಘಾತಗಳು ಉಂಟಾಗ್ತಾ ಇವೆ. ಇದರಿಂದ ಚಿಕ್ಕ ಚಿಕ್ಕ ಮಕ್ಕಳು ಬೆಳೆಯುವ ವಯಸ್ಸಲ್ಲಿ ಕೈಕಾಲು ಕಳೆದುಕೊಂಡು ಅಂಗವಿಕಲರಾಗುವಂತಹ ಪರಿಸ್ಥಿತಿ ಉಂಟಾಗಿರುತ್ತದೆ. ಒಂದು ಶಾಲಾ ವಾಹನದಲ್ಲಿ ಪ್ರತಿ ವಾಹನಕ್ಕೆ ಇಂತಿಷ್ಟು ಮಕ್ಕಳನ್ನು ತೆಗೆದುಕೊಂಡು ಹೋಗುವುದು ಮತ್ತು ತಂದು ಬಿಡುವ ವ್ಯವಸ್ಥೆಯನ್ನು ಮಾಡುವಂತೆ ಶಾಲಾ ಆಡಳಿತ ಮಂಡಳಿಯವರಿಗೆ ಸೂಚಿಸಬೇಕು. ಈಗಿರುವ ಪರಿಸ್ಥಿತಿಯಲ್ಲಿ ಪಾಲಕರು ತಮ್ಮ ಮಕ್ಕಳನ್ನ ಶಾಲೆಗೆ ಕಳುಹಿಸಿದಾಗಿನಿಂದ ಮಕ್ಕಳು ಮನೆಗೆ ಬರುವವರೆಗೆ ಯಾವ ಸಮಯದಲ್ಲಿ ಏನಾಗುತ್ತೆ ಅನ್ನುವ ಆತಂಕದಿಂದ ಇರ್ತಾರೆ. ವಾಹನಗಳು ಅಪಘಾತವಾದಾಗ ಆಡಳಿತ ಮಂಡಳಿಯವರಿಗೆ ವಿಚಾರಿಸಿದರೆ ವಾಹನದ ಬ್ರೇಕ್ ಫೇಲ್ ಆಗಿರುತ್ತೆ ಎಂದು ತಿಳಿಸಿರುತ್ತಾರೆ. ಆದರೆ ಇದೇ ಆಡಳಿತ ಮಂಡಳಿಯವರು ತಮ್ಮ ಶಾಲೆಯ ವಾಹನಗಳನ್ನು ಸರಿಯಾಗಿ ದುರಸ್ತಿ ಮಾಡಿಸಿರುವುದಿಲ್ಲ. ಆದ್ದರಿಂದ ಶಾಲಾ ಆಡಳಿತ ಮಂಡಳಿಯವರಿಗೆ ಶಾಲಾ ವಾಹನವನ್ನು ಸರಿಯಾದ ಸಮಯಕ್ಕೆ ದುರಸ್ತಿ ಮಾಡಿಸಲು ಸಂಬಂಧಪಟ್ಟ ಅಧಿಕಾರಿಗಳು ಸೂಚಿಸಬೇಕು ಎಂದು ಕರ್ನಾಟಕ ಸಂಘಟನಾ ವೇದಿಕೆ ವತಿಯಿಂದ ಆಗ್ರಹಿಸಲಾಗಿದೆ.
ಅಂದರೆ ಶಾಲೆ ವಾಹನಗಳ ಸರಣಿ ಅಪಘಾತಗಳ ಕುರಿತು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ಮೂಲ ಉದ್ದೇಶನ ತಮಗೆಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯನೇ ಇದು. ಕಳೆದ ಒಂದು ವರ್ಷದಲ್ಲಿ, ಅಂದರೆ ಮುಂದಿನ ಹಿಂದಿಂದೆಲ್ಲ ಬಿಟ್ಟು ಕಳೆದ ಒಂದು ವರ್ಷದಲ್ಲಿ ಸುಮಾರು ಸರಣಿ ಅಪಘಾತಗಳು ಶಾಲಾ ವಾಹನಗಳದ್ದಾಗಿದ್ದು ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯನೇ. ಕರ್ನಾಟಕ ಸಂಘಟನಾ ವೇದಿಕೆ ವತಿಯಿಂದ ನಗರದಲ್ಲಿ ಖಾಸಗಿ ಶಾಲೆಗಳ ಸರಣಿ ಅಪಘಾತಗಳು ಹೆಚ್ಚಾಗುತ್ತಿದ್ದು, ನಗರದಲ್ಲಿ ಒಂದೇ ವರ್ಷದಲ್ಲಿ ಸುಮಾರು ಸರಣಿ ಅಪಘಾತಗಳಾಗಿರುವುದು ತಮ್ಮ ಗಮನಕ್ಕೂ ಕೂಡ ಇರುತ್ತದೆ. ಇದಕ್ಕೆ ಮುಖ್ಯ ಕಾರಣವೇನೆಂದರೆ ಶಾಲೆಯ ಆಡಳಿತ ಮಂಡಳಿ ಮತ್ತು ಮುಖ್ಯ ಗುರುಗಳು ವಾಹನ ಚಾಲಕರಿಗೆ ಇಂತಿಷ್ಟು ಸಮಯದಲ್ಲಿ ಮಕ್ಕಳನ್ನು ಶಾಲೆಗೆ ಕರೆತರಬೇಕು ಮತ್ತು ಇಂತಿಷ್ಟು ಸಮಯದಲ್ಲಿ ಮಕ್ಕಳನ್ನು ಬಿಟ್ಟು ಶಾಲೆ ಮುಗಿದ ನಂತರ ಆ ವಾಹನಗಳನ್ನು ಶಾಲೆಯಲ್ಲಿ ತಂದು ನಿಲ್ಲಿಸಬೇಕು. ಒತ್ತಡ ಹೇರುತ್ತಿದ್ದರಿಂದ ವಾಹನ ಚಾಲಕರಿಗೆ ಅವಸರವಾಗಿ ವಾಹನ ಚಲಾವಣೆ ಆಗಿರೋದ್ರಿಂದ ಅಪಘಾತ ಆಗಿರೋದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಇದರಿಂದ ಚಿಕ್ಕ ಮಕ್ಕಳಿಗಾಗಿರ್ಬೋದು ಕೈಕಾಲು ಕಳೆದುಕೊಂಡಂಥ ಪರಿಸ್ಥಿತಿಗಳು ಎದುರಾಗಿದೆ. ಒಂದೆರಡು ಜೀವ ಕೂಡ ಹೋಗಿದೆ, ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯನೇ. ಸೊ ಈ ಬೆಳೀತಿರೋ ಮಕ್ಕಳಿಗೆ ಏನದ ಇದು, ಅದೆಲ್ಲ ಆಕ್ಸಿಡೆಂಟ್ಗಳು ಅವೆಲ್ಲ ನೋಡಿ ಮುಂದೆ ಅವರು ಎಜುಕೇಷನ್ಗೂ ತೊಂದರೆ ಆಗ್ತದೆ. ಈಗಿನ ಮಕ್ಕಳೇ ಮುಂದಿನ ಒಂದು ನಮ್ಮ ಒಂದು ದೇಶದ ಬೆನ್ನೆಲುಬು ಅಂತೇಳಿ ಹೇಳೋಕೆ ಇಷ್ಟಪಡ್ತೀನಿ. ಇವೆಲ್ಲ ವ್ಯವಸ್ಥೆಗಳನ್ನು ಸರಿಪಡಿಸ್ಬೇಕಂತೇಳಿ ಶಾಲಾ ಮಂಡಳಿಗೆ ಮತ್ತು ಮಾನ್ಯ ಜಿಲ್ಲಾಧಿಕಾರಿ ಆಗಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳು ಸೂಚನೆ ನೀಡಬೇಕು. ಈಗಿನ ಪರಿಸ್ಥಿತಿ ಹೆಂಗಾಗಿದೆ ಅಂದರೆ, ಮಕ್ಕಳು ಸ್ಕೂಲಿಗೆ ಹೋಗಿ ವಾಪಸ್ ಮನೆಗೆ ಬರೋ ತನಕ ವಾಪಸ್ ಮನೆಗೆ ಸೇಫಾಗಿ ಬರ್ತಾವಿಲ್ಲೋ ಮಕ್ಕಳನ್ನಂತ ಪಾಲಕರು ಎದೆ ಹೊಡೆಯುವಂಥ ಪರಿಸ್ಥಿತಿ ಇವಾಗ ನಿರ್ಧಾರ ಆಗಿ ಈ ಥರ ಸಿಚುವೇಶನ್ ಹಂಗೆ ಬಂದು ನಿಂತಿದೆ ಈಗ.
ಮತ್ತು ಎಲ್ಲ ವಾಹನಗಳು ಅಂದರೆ ಈಗ ನಾವು ಪ್ರತಿ ಸಲ ಖಾಸಗಿ ಶಾಲಾ ಮಂಡಳಿಗೆ ಹೋಗಿ ಕೇಳಿದಾಗ ಬ್ರೇಕ್ ಫೇಲ್ ಆಗಿತ್ತು ಸರ್, ಒಂದು ಎರಡು ಮೂರು ಸಲ ಕರೆಕ್ಟಾಗಿ ಬ್ರೇಕ್ ಆಯಿತು ಮತ್ತು ಬ್ರೇಕ್ ಫೇಲ್ ಆಗಿ ಆಕ್ಸಿಡೆಂಟ್ ಆಗಿದೆ ಅಂತ ಸುಮಾರು 90ಕ್ಕೂ ಹೆಚ್ಚು ಸಲ ಕೇಳಿದಾಗೂ 90% ಬ್ರೇಕ್ ಫೇಲ್ ಅಂತ ಹೇಳ್ತಾರೆ. ಬ್ರೇಕ್ ಫೇಲ್ ಅಂತಂದ್ರೆ ಅದರ ಅರ್ಥ ಇದು ಮೇಂಟೆನೆನ್ಸ್ ಮಾಡಿಲ್ಲ, ವಾಹನಗಳದ್ದು ಏನದ ಮೇಂಟೆನೆನ್ಸ್ ಮಾಡಿಲ್ಲ. ಕರೆಕ್ಟಾಗಿ ಮೇಂಟೆನೆನ್ಸ್ ಮಾಡಿದ್ರೆ ಅಂದ್ರೆ ಬ್ರೇಕ್ ಫೇಲೇ ಆಗ್ತಿರ್ಲಿಲ್ಲ. ಇದಕ್ಕೇನಾದ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಮಾನ್ಯ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಇದ್ರ ಬಗ್ಗೆ ಕೂಲಂಕುಷವಾಗಿ ಮೀಟಿಂಗ್ ಕರೆದು, ಅದು ಈಗ ಮುಂಚೆನೇ ಒಂದು ಸಲ ಜಿಲ್ಲಾಧಿಕಾರಿಗಳಿಗೂ ಕೊಟ್ಟಿದ್ದೆ, CM ಬಂದಾಗೂ ಕೊಟ್ಟಿದ್ದೆ. ಇಲ್ಲಿ ಒಂದು ಸಲ ಒಂದು ವರ್ಷದಿಂದ ರಾಯಚೂರು ತಾಲೂಕದಲ್ಲಿ ಅಪಘಾತ ಆದಾಗ ನಮ್ಮ ಕಲಬುರಗಿ ನಗರದಾಗೂ ಈ ಥರ ಆಗ್ಬೋದಂತ ಚಾನ್ಸಸ್ ಅದಾವ. ಸೊ ದಯವಿಟ್ಟು ಇದ್ರ ಬಗ್ಗೆ ಇದು ಮಾಡಿ ಅಂತ ಜಿಲ್ಲಾಧಿಕಾರಿಗಳಿಗೂ ಕೊಟ್ಟಿದ್ದೆ, ಒಂದು ಸಲ ಪ್ರೆಸ್ ಮೀಟು ಕೂಡ ಮಾಡಿದ್ದೆ. ಬಟ್ ಯಾವುದೇ ರೀತಿಯ ಒಂದು ಮುಂದೆ ಇದು ಆಗಿಲ್ಲ. ಮೀಟಿಂಗ್ ಕರೆದು ಹೇಳಿದ್ರು ಅದು ಪ್ರಯೋಜನ ಆಗಿಲ್ಲ. ಪ್ರಯೋಜನ ಆಗಿತ್ತಂತಂದ್ರೆ ಇಷ್ಟೆಲ್ಲ ಮತ್ತೆ ಸರಣಿ ಅಪಘಾತಗಳು ನಡೀತಕ್ಕಂಥ ಪರಿಸ್ಥಿತಿಗಳು ಈಗ ನಮ್ಮ ಕಣ್ಮುಂದೆ ಬರ್ತಿರ್ಲಿಲ್ಲ. ದಯಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಗಾಗಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳು ಆಗಿರ್ಬೋದು, ಇದ್ರ ಬಗ್ಗೆ ಅಂದ್ರೆ ಚಿಕ್ಕ ಮಕ್ಕಳಲ್ವ, ಇದ್ರ ಬಗ್ಗೆ ಕೂಲಂಕುಷವಾಗಿ ಯೋಚನೆ ಮಾಡಿ ಒಂದು ನಿರ್ಧಾರ ತೊಗೊಂಡವ್ರು ಸ್ಟ್ರಿಕ್ಟ್ಲಿ ಆ ಶಾಲಾ ಆಡಳಿತ ಮಂಡಳಿಗಳನ್ನದ 40%ಕ್ಕಿಂತ ಹೆಚ್ಚಿಗೆ ಏನು ಅರ್ಜೆಂಟ್ ಇಲ್ಲ, ಒಂದು ಹಾಫ್ ಆನ್ ಅವರ್ ಬಿಟ್ಟು ಲೇಟ್ ಮಾಡಿ ಹೋದ್ರು ಎಜುಕೇಷನ್ ಒಂದು ಹಾಫ್ ಆನ್ ಅವರ್ ಹೆಚ್ಚಿಗೆ ತೊಗೊಳ್ರಿ. ಲೇಟ್ ಮಾಡಿ ತಂದು ಬಿಡೋದಾಗಿರ್ಬೋದು, ಕೊಡೋದಾಗಿರ್ಬೋದು, ಅದರಿಂದ ಏನೋ ಚಿಕ್ಕ ಮಕ್ಕಳಿಗೆ ಏನೋ ತುಂಬ ತ್ರಾಸ ಆಗ್ಲತ್ತದ. ಅದ್ರ ಸಲುವಾಗಿ ಏನದ ಸ್ಟ್ರಿಕ್ಟ್ಲಿ 40ಕ್ಕಿಂತ ಸ್ಪೀಡ್ ಅವ್ರಿಗೆ ಸ್ಪೀಡ್ ಲಿಮಿಟ್ ಮಾಡಬೇಕು. RTO checking ಪ್ರತಿ ತಿಂಗಳು ಆಗಬೇಕು. ಬೇರೆ ರೂಲ್ಸ್ 11 ತಿಂಗಳಿಗಿದ್ದರೂ ಕೂಡ ಪ್ರತಿ ತಿಂಗಳಿಗೂ ಎಸ್ಪೆಷಲಿ ಸ್ಕೂಲ್ ಮಕ್ಕಳಿಗೆ ಬಸ್ಸುಗಳಿಗೆ ಏನದ ಫಿಸಿಕಲ್ ಫಿಟ್ನೆಸ್ ನೀಡೋಂಥ ಒಂದು ವ್ಯವಸ್ಥೆ ಮಾಡಬೇಕು.
Bureau report, SSV news, Kalaburagi.